ಧರ್ಮಕ್ಕೆ ಬಸವಾದಿ ಶಿವಶರಣರಿಗೆ, ಬಸವಾದಿ ಶಿವಶರಣರಿಗೆ ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ,
ಜಯವಾಗಲಿ. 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 ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು, ಸಂಗನ ಬಸವಣ್ಣನಯ್ಯ, ಶಿವಗುರುವೆಂದು, ಬಲ್ಲಾತನೇ ಗುರು, ಶಿವಾಲಿಂಗವೆಂದು, ಬಲ್ಲಾತನೇ ಗುರು,
ವಸುದೀಶ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು, ಸಂಗನ ಬಸವಣ್ಣನಯ್ಯ, ಶಿವಗುರುವೆಂದು, ಬಲ್ಲಾತನೇ ಗುರು, ಶಿವಾಲಿಂಗವೆಂದು, ಬಲ್ಲಾತನೇ ಗುರು, ಶಿವಾಜಂಗಮವೆಂದು,
ಅಲಕೇಶ ಮಹಾಪ್ರಭು.
ಬಸವಾದಿ ಪ್ರಮಥರ ಪಾದಕ್ಕೆ.
ಗುರುಗಳ ಪಾದಕ್ಕೆ ಗೋಪುರ.
ಬಸವಾದಿ ಪ್ರಮಥರನ್ನ ಮೊದಲನೇದಾಗಿ ಪ್ರಾರ್ಥಿಸಿ, ಈ ಒಂದು ಜಾಗತಿಕ ಲಿಂಗಾಯತ ಮಹಾಸಭಾದ ಬಗ್ಗೆ ನಾನು ಒಂದೆರಡನ್ನು ಮಾತನಾಡೋಕ್ಕೆ ಇಷ್ಟಪಡ್ತೇನೆ. ಈ ಒಂದು ಜಾಗತಿಕ ಲಿಂಗಾಯತ ಮಹಾಸಭಾ ಇದರ ನಮ್ಮ ಮೂಲ ಉದ್ದೇಶ ಏನಂತಂದರೆ, ಲಿಂಗಾಯತ ಧರ್ಮವನ್ನು ಸಂವಿಧಾನಾತ್ಮಕವಾಗಿ ಸ್ವತಂತ್ರ ಧರ್ಮವೆಂದು ಪರಿಗಣಿಸಲ್ಪಡಲು ಹಾಗೂ ನಮ್ಮ ಲಿಂಗಾಯತ ಧರ್ಮೀಯರಿಗೆ ಭಾರತಾದ್ಯಂತ ಇರುವ ಎಲ್ಲ ಲಿಂಗಾಯತರಿಗೆ ಅಲ್ಪಸಂಖ್ಯಾತರ ಸ್ಥಾನಮಾನವನ್ನು ಕೊಡಿಸುವುದು ನಮ್ಮ ಈ ಜಾಗತಿಕ ಲಿಂಗಾಯತ ಮಹಾಸಭಾದ ಉದ್ದೇಶ. ಇದರ ಜೊತೆಗೆ ಲಿಂಗಾಯತರ ಸಮಗ್ರ ಪ್ರಗತಿಗಾಗಿ ನಾವು ಪ್ರಯತ್ನಿಸುವುದು. ಈ ಕಾರಣಕ್ಕಾಗಿಯೇ 18/2/2018ರಂದು ಜಾಗತಿಕ ಲಿಂಗಾಯತ ಮಹಾಸಭಾ ಅಧಿಕೃತವಾಗಿ ಕರ್ನಾಟಕದಲ್ಲಿ ರಾಜ್ಯ ಸಂಘ ಮತ್ತು ಸೊಸೈಟಿ ಕಾಯ್ದೆ ಪ್ರಕಾರ 1960ರ ಅಡಿಯಲ್ಲಿ ನೋಂದಾಯಿಸಲ್ಪಟ್ಟಿದೆ. ತನ್ನದೇ ಆದಂಥ ಮೆಮೊರಂಡಮ್ ಆಫ್ ಆರ್ಟಿಕಲ್ ಪ್ರಕಾರ ಈ ನಿಯಮಾನುಸಾರ ಸುಮಾರು 5 ವರ್ಷಗಳಿಂದ ಈ ಒಂದು ಸಂಘ ಅನೇಕ ಕಾರ್ಯಕ್ರಮಗಳನ್ನು ಕರ್ನಾಟಕ ರಾಜ್ಯಾದ್ಯಂತ ನಡೆಸ್ಕೊಂಡು ಬರ್ತಾ ಇದೆ. ಈ ಮಹಾಸಭಾದಲ್ಲಿ ಒಟ್ಟು ಈಗ 20 ಜಿಲ್ಲಾ ಘಟಕಗಳು ಸ್ಥಾಪನೆಯಾಗಿ ಅನೇಕ ತಾಲೂಕು ಘಟಕಗಳು, ಪಟ್ಟಣ, ಪಂಚಾಯಿತಿ ಹಾಗೂ ಇನ್ನೇಕ ಘಟಕಗಳು ಪ್ರಾರಂಭವಾಗುವುದರ ಜೊತೆಗೆ ಒಟ್ಟು ಇವಾಗ 20,000ಕ್ಕಿಂತ ಹೆಚ್ಚು ಸದಸ್ಯರನ್ನು ಈ ಸಭೆ ಇವಾಗ ಹೊಂದಿದೆ. ಇದಲ್ಲದೆ ಈ ಒಂದು ಜಾಗತಿಕ ಲಿಂಗಾಯತ ಮಹಾಸಭಾ ಮಹಾರಾಷ್ಟ್ರದ 7 ಜಿಲ್ಲಾ ಘಟಕಗಳು ಈಗ ತಾನೇ ಸ್ಥಾಪನೆ ಆಗ್ತಾ ಇದ್ದಾವೆ. ಮಹಾರಾಷ್ಟ್ರದಲ್ಲಿ ಒಟ್ಟು 7 ಜಿಲ್ಲೆಗಳಲ್ಲಿ ಲಿಂಗಾಯತರ ಪ್ರಾಬಲ್ಯ ಇರೋದ್ರಿಂದ ಈಗ ತಾನೇ ಮೊನ್ನೆ ಪೂನಾದಲ್ಲಿ ಒಂದು ಸಭೆ ನಡೆದು ಜಿಲ್ಲಾ ಘಟಕಗಳು 7 ಜಿಲ್ಲಾ 7 ಜಿಲ್ಲೆಯಲ್ಲಿ, ಮಹಾರಾಷ್ಟ್ರದ 7 ಜಿಲ್ಲೆಯಲ್ಲಿ ಲಿಂಗಾಯತರ ಪ್ರಾಬಲ್ಯ ಇರೋದ್ರಿಂದ ಅಲ್ಲೂ ಸ್ಥಾಪನೆ ಆಗ್ತಾ ಇದೆ. ಹಾಗೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳಲ್ಲಿ ಅನೇಕ ಲಿಂಗಾಯತ ಬಂಧುಗಳು ಜಾಗತಿಕ ಲಿಂಗಾಯತ ಮಹಾಸಭಾದ ಸದಸ್ಯರಾಗಿದ್ದಾರೆ. ಅಲ್ಲೂ ಕೂಡ ಕೆಲವೇ ದಿನಗಳಲ್ಲಿ ಜಿಲ್ಲಾ ಘಟಕಗಳು ಸ್ಥಾಪನೆಯಾಗಲಿದೆ. ಇದೇ ರೀತಿ 2018ರಲ್ಲಿ ಮೈಸೂರು ಜಿಲ್ಲಾ ಘಟಕ ಸ್ಥಾಪನೆಯಾಗಿ ತಾಲೂಕು ಘಟಕ ನಂಜನಗೂಡು ಮತ್ತು ನರಸೀಪುರ ತಾಲೂಕು ಘಟಕ ಸ್ಥಾಪನೆಯಾಗಿದೆ. ಈಗ 3 ವರ್ಷ ತುಂಬಿದೆ. ಅದೇ ರೀತಿ ಲಿಂಗಾಯತರ ಹೆಸರಿನಲ್ಲಿ ಪ್ರತ್ಯೇಕ ಧರ್ಮಕ್ಕಾಗಿ ನಾವು ಯಾಕೆ ಹೋರಾಟ ಮಾಡ್ತಾ ಇದ್ದೇವೆ ಅಂತೇಳಿ ನಾವು ಜಿಲ್ಲಾ ಘಟಕದಿಂದ ಈಗ ಒಂದು ಬ್ರೌಸರ್ ಮತ್ತು ಪಾಂಪ್ಲೆಟ್ಸನ್ನು ಕೊಟ್ಟಿದ್ದೇವೆ. ಈಗ ಸುಮಾರು ಕಡೆ ಅದು ತಾವೆಲ್ಲ ನೋಡಿದ್ದೀರಿ ಅಂತ ಕಾಣುತ್ತೆ. ಪ್ರಾಮಾಣಿಕತೆಯಿಂದ ನಿಸ್ವಾರ್ಥದಿಂದ ಸೇವೆ ಮಾಡಲು ಸಿದ್ಧರಾಗಿದ್ದೇವೆ. ಲಿಂಗಾಯತಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆಗಾಗಿ ಆರಂಭವಾಗಿರುವ ಈ ಜಾಗತಿಕ ಲಿಂಗಾಯತ ಮಹಾಸಭೆಗೆ ಎಲ್ಲ ಶರಣಬಂಧುಗಳು ಬೆಂಬಲವನ್ನು ನೀಡಬೇಕು ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ನಾನು ಪ್ರಾರ್ಥಿಸಿಕೊಳ್ಳುತ್ತಾ ನನ್ನ ಈ ಒಂದು ಭಾಷಣವನ್ನು ಮುಗಿಸುತ್ತೇನೆ. ಶರಣು ಶರಣಾರ್ಥಿ.
ಮತ್ತು ಅದರ ದೇವ ದೇಶ ಮತ್ತು ಲಿಂಗಾಯತ ಸ್ವತಂತ್ರ ಧರ್ಮವಾದರೆ ಏನೆಲ್ಲ ಅನುಕೂಲಗಳು ನಮ್ಮ ಸಮಾಜಕ್ಕೆ ಸಿಗಲಿಲ್ಲ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದ ಶರಣ ಮಹಾದೇವಪ್ಪನವರು, ಜಿಲ್ಲಾಧ್ಯಕ್ಷರು, ಮೈಸೂರು ಜಿಲ್ಲಾ ಜಾಗತಿಕ ಲಿಂಗಾಯತ ಮಹಾಸಭಾ ಅವರಿಗೆ ಟಿ ನರಸೀಪುರ ತಾಲೂಕು ಕೋಟೆಯಿಂದ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಈಗ ಉದ್ಘಾಟನಾ ಭಾಷಣವನ್ನು ಶರಣ GB Patil ರವರು, ಕೇಂದ್ರ ಸಮಿತಿ ಸದಸ್ಯರು, ಬೆಂಗಳೂರು, ಇವರು ಉದ್ಘಾಟನಾ ಭಾಷಣ ನೆರವೇರಿಕೆಗಾಗಿ ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇವೆ.
ಶರಣು ಶರಣಾರ್ಥಿಗಳು. ಈ ಕನಿಷ್ಠ 25 ಮಠಗಳನ್ನು ನಾನು ವಿರಕ್ತ ಮಠಗಳನ್ನ ಭೇಟಿಯಾಗಿದ್ದೆ. ನನಗೆ ಯಾಕೆ ಅವ್ರನ್ನ ಭೇಟಿಯಾಗಬೇಕಾಯಿತು ಅಂದರೆ, ನಾವು ಉತ್ತರ ಕರ್ನಾಟಕದಿಂದ ಒಬ್ಬ ಮಠಾಧೀಶರನ್ನ ಇಲ್ಲಿ ಬೆಂಗಳೂರಿಗೆ ಕರ್ಕೊಂಡು ಬರಬೇಕಾದ್ರೆ ಕನಿಷ್ಠ ನಮ್ಗೆ 25,000 ಖರ್ಚಾಗುತ್ತೆ. ಯಾಕಂದ್ರೆ ಮಠಾಧೀಶರು ಒಬ್ಬರೇ ಇರಲ್ಲ, ಅವ್ರದ್ದೊಂದು ದೊಡ್ಡದೊಂದು ಪಂಗಡ ಇರುತ್ತೆ, ಅವ್ರ ಸಹಾಯಕರಿರ್ತಾರೆ, ಅವ್ರ ಪೂಜಾ ಸಾಮಗ್ರಿಗಳನ್ನು ಹೊತ್ಕೊಂಡು ಬರೋರು ಇರ್ತಾರೆ, ಅನೇಕ ಅವ್ರದ್ದೊಂದು ಸಮಸ್ಯೆ ಇರುತ್ತೆ. ನಂದೇನು ವಿಚಾರ ಇತ್ತಂದ್ರೆ, ನಮ್ಮ ಬೆಂಗಳೂರಿನ ಸುತ್ತಮುತ್ತ ಮಠ ವಿರಕ್ತ ಮಠಗಳನ್ನೆಲ್ಲವನ್ನೂ ಸೇರಿಸಿದರೆ ಕನಿಷ್ಠ ಕರ್ನಾಟಕದಲ್ಲಿ 4,000 ಮಠಗಳಿದ್ದಾವೆ, ಒಂದು ಎರಡು ಮಠಗಳಲ್ಲ. ಅದರಲ್ಲಿ ಕೇವಲ 5 ಪ್ರಮುಖ ಮಠಗಳು ವೀರಶೈವರ ಮಠಗಳನ್ನು ಬಿಟ್ಟು ಹಾಗೂ ಅವರ ಶಾಖಾ ಮಠಗಳು, ಅವ್ರ ಶಾಖಾ ಮಠಗಳಂದ್ರೆ ಯಾವಪ್ಪ ಅಂದ್ರೆ ಹಿರೇಮಠದ ಸ್ವಾಮಿಗಳು ಇರ್ತಾರಲ್ಲ, ನಮ್ಮ ಮನೆಗೆ ನಿಮ್ಮ ಮನೆಗೆ ಬಂದು ಏನು ನಮಗೆ ದಿನನಿತ್ಯ ಊಟ ಮಾಡಿ ನಮ್ಮ ಪ್ರಸಾದ ಕೊಟ್ಟು ಹೋಗ್ತಾ ನಮಗೆ ಆಶೀರ್ವಾದ ಮಾಡಿ ಹೋಗ್ತಾರಲ್ಲ ಅವರು. ಆದರೆ ವಿರಕ್ತ ಮಠಗಳು ಕರ್ನಾಟಕದಲ್ಲಿ ಕನಿಷ್ಠ 3,000 ವಿರಕ್ತ ಮಠಗಳಿದ್ದಾವೆ. ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಠಗಳು ದಕ್ಷಿಣ ಕರ್ನಾಟಕದಲ್ಲಿದ್ದಾವೆ. ಈ ಎಲ್ಲ ವಿರಕ್ತ ಮಠಗಳು ಬಸವಣ್ಣ ಅಂತ ಇಲ್ಲ ಯಾಕೆ ಅನ್ನುವಂಥ ಒಂದು ಸಂಕಟ ಹಾಗೂ ವಿಚಾರ ನಮ್ಮಲ್ಲಿ ಬಂತು.
ಆವಾಗ ನಾನೇನು ವಿಚಾರ ಮಾಡಿದೆ, ಅಲ್ಲಿ ಉತ್ತರ ಕರ್ನಾಟಕದಿಂದ ಎಲ್ಲ ಮಠಾಧೀಶರನ್ನು ಬೆಂಗಳೂರಿಗೆ ತಗೊಂಡು ಬಂದು ನಾವು ಒಂದು ಪ್ರತಿಭಟನೆ ಸಲ್ಲಿಸುವುದರ ಬದಲಾಗಿ ದಕ್ಷಿಣ ಕರ್ನಾಟಕದಲ್ಲಿರುವಂಥ ಎಲ್ಲ ಪೂಜ್ಯರುಗಳು ನಮ್ಮ ಜೊತೆ ಕೈಗೂಡಿಸಿದರೆ ಇಡೀ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ತಲ್ಲಣಗೊಳ್ತವೆ ಅನ್ನುವಂಥ ವಿಚಾರ ಬಂದು ನಾನು ಹಾಗೂ ಮಹಾದೇವಪ್ಪನವರು ರಾತ್ರಿ ರಾತ್ರಿ ಎಲ್ಲ ಇಲ್ಲಿ ಮೈಸೂರು ಹಾಗೂ ಚಾಮರಾಜನಗರದಲ್ಲಿರುವಂಥ 30 ಮಠಗಳಿಗೆ ಭೇಟಿ ಕೊಟ್ಟರು. ಸ್ವಾಮಿ, ನಾನು ಸತ್ಯ ಹೇಳ್ತೀನಿ, ಅವತ್ತಿನ ನನ್ನನ್ನು ನಡೆಸಿಕೊಂಡ ರೀತಿ ಹಾಗೂ ನಮ್ಮ ಮಠಾಧೀಶರು ನಮ್ಮನ್ನು ಕಂಡ ರೀತಿ ನನಗೆ ನಿಜಕ್ಕೂ ಒಂದು ವಿಚಿತ್ರ ಅನಿಸುತ್ತೆ ಹಾಗೂ ತುಂಬ ದುಃಖನೂ ಆಗ್ತದೆ. ಯಾರೊಬ್ಬರು ಹೊರಗೆ ಬರಾಕ್ತಾ ಇರಲಿಲ್ಲ, ಯಾವೊಬ್ಬ ಮಠಾಧೀಶರು ಹೊರಗೆ ಬರಾಕ್ತಾ ಇರಲಿಲ್ಲ. ನಾವು ಬೆಂಗಳೂರಿಗೆ ಬಂದರೆ ನಾಳೆ ನಮ್ಗೆ ಏನಾಗ್ತದೆ ಅನ್ನುವಂಥ ಭಯದ ವಾತಾವರಣದಲ್ಲಿತ್ತು. ಒಬ್ಬ ಸ್ವಾಮಿ ಹತ್ರ ಹೋದ್ವಿ ನಾವು. ಹೋದಾಗ ಆ ಸ್ವಾಮಿಗಳು ಹೇಳ್ತಾರೆ, ನಾನು ಈಗಾಗಲೇ ನಿಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾ ಹಾಗೂ ಲಿಂಗಾಯತ ಧರ್ಮ ಸ್ಥಾಪನೆ ಆಗಬೇಕು ಅಂತ ಹೇಳಿ ನಾನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ಆ ಸ್ಟೇಟ್ಮೆಂಟ್ ಇಲ್ಲಿದೆ ನೋಡಿ ಅಂತ ನನ್ನ ಕೈಗೆ ಪೇಪರ್ ಕೊಡ್ತಾರೆ. ಬುದ್ಧಿ ಬಹಳ ಸಂತೋಷ, ತಾವು ದಯವಿಟ್ಟು ನೀವು ನಾಳೆ ನಡೆಯುವಂಥ ಒಂದು ಪ್ರತಿಭಟನೆ ಸಭೆಯಲ್ಲಿ ತಾವು ಬಂದು ಭಾಗವಹಿಸಬೇಕಾಗಿದೆ ಅಂದರೆ, ಪಾಟೀಲ್ ರೇ, ನನ್ನ ಕೈಯಿಂದ ಆಗದು, ನನ್ನ ಕೈಗಳು ಕಟ್ಟಿ ಕಟ್ಟಿ ಹಾಕಿಬಿಟ್ಟಿದ್ದಾರೆ, ನನ್ನ ಕೈಗಳು ಕಟ್ಟಿ ಹಾಕಿದ್ದಾವೆ. ನಾನು ಇವತ್ತು ಏನಾದರೂ ಲಿಂಗಾಯತರ ಜೊತೆ ಕೈ ಜೋಡಿಸಿದರೆ ನಾಳೆ ನಾನು ಈ ಮಠದಲ್ಲಿ ಇರ್ತೀನೋ ಇರುವುದಿಲ್ಲ ಅನ್ನುವಂಥ ಒಂದು ಅಧೈರ್ಯ ನನಗೆ ಉಂಟಾಗಿದೆ ಅಂತ ಹೇಳಿದರು. ಇಂಥ ಒಂದು ಭಯಾನಕ ಸ್ಥಿತಿ 2017ರಲ್ಲಿತ್ತು. ಆದರೆ 2024ರಲ್ಲಿ ಮೈಸೂರಿನ ಒಂದು ತಾಲೂಕಿನಲ್ಲಿ, ಮೈಸೂರಿನ ಒಂದು ಪ್ರಮುಖ ತಾಲೂಕಿನಲ್ಲಿ ಪ್ರಮುಖ ಮಠಾಧೀಶರು ಇರುವಂತಹ ಒಂದು ವೇದಿಕೆಯಲ್ಲಿ ನಾವು ಒಂದು ದಿನದರ್ಶಿಕೆಯನ್ನು ಬಿಡುಗಡೆ ಮಾಡ್ತೀವಪ್ಪ ಅಂದ್ರೆ ಅದಕ್ಕೆ ನೀವೇ, ನಿಮ್ಮ ಶಕ್ತಿಯೇ ಕಾರಣ. ಇಲ್ಲಿ ವೇದಿಕೆ ಮೇಲಿರುವಂತಹ ಜಿ.ಬಿ. ಪಾಟೀಲ್ರಾಗಲಿ, ಮಹಾದೇವಪ್ಪನವರಾಗಲಿ, ಈ ತಾಲೂಕಿನ ಅಧ್ಯಕ್ಷರಾಗಲಿ, ಈ ತಾಲೂಕಿನ ಈ ಎಲ್ಲ ಪದಾಧಿಕಾರಿಗಳ ಕಾರಣರಲ್ಲ, ಅದಕ್ಕೆ ಶಕ್ತಿ ತುಂಬಿದವರು ನೀವು, ಆ ಶಕ್ತಿಯ ನೀವು. ನಿಮಗೆ ಇವತ್ತು ನನ್ನಿಂದ ಚಪ್ಪಾಳೆ. ನೀವು ಎದ್ದು ನಿಂತರೆ ಇಡೀ ದೆಹಲಿ ನಡುಗುತ್ತೆ. ಇದೀಗ ನಮ್ಮಣ್ಣ ಒಂದು ಮಾತು ಹೇಳ್ತಾ ಇದ್ರು, ಬಹಳ ಮಾರ್ಮಿಕವಾದ ವಚನ ಅದು. ನಾವು ಎಷ್ಟು ಮಂದಿ ಅರ್ಥ ಮಾಡ್ಕೊಳ್ತೀವಿ ಅದರ ಬಗ್ಗೆ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ ಎಂದಾದರೂ ವಿಚಾರ ಮಾಡಿದೀವ? ಅಣ್ಣ, ನಾನು ಸಣ್ಣ ಮಗುವಿದ್ದಾಗ ನಮ್ಮ ತಾಯಿ ಚಕ್ಕಡಿ ಬಂಡಿ ಏರ್ಬೇಕಾದ್ರೆ ಬಸವ ಬಸವ ಅಂತಿದ್ಲು, ಚಕ್ಕಡಿ ಬಂಡಿ ಇಳಿಬೇಕಾದ್ರೂ ಬಸವ ಬಸವ ಅಂತಿದ್ಲು, ಒಂದು ಕಾರ್ ಏರ್ಬೇಕಾದ್ರೂ ಬಸವ ಬಸವ ಅಂತಿದ್ಲು, ಕಾರ್ ಇಳಿಬೇಕಾದ್ರೂ ಬಸವ ಬಸವ ಅಂತಿದ್ಲು, ಒಂದು ಕುಣಚಿ ಅಂತೀವಿ ನಾವು, ನೀವೇನಂತೀರ ಗೊತ್ತಿಲ್ಲ, ಒಂದು ಕಡ್ಡ ಬಂದರೆ ಬಸವ ಬಸವ ಅಂತಿದ್ಲು. ಆದರೆ ಇವತ್ತು ನಾನೇ ನಿಮ್ಮೆಲ್ಲರ ಎದುರುಗಡೆ ನಿಂತು ಮಾತಾಡುವ ನಾನೇ ನಂದು ಯಾವುದೋ ಒಂದು ದೇವರು, ಗಣೇಶನೋ ಶಂಕರನೋ ಈಶ್ವರನೋ ಅಥವಾ ಏನೋ ನಮ್ಮ ತಿರುಪತಿ ತಿಮ್ಮಪ್ಪನೋ ಯಾರನ್ನೋ ನೆನೆಸ್ತೀನಿ. ಯಾಕೆ? ಕಾರಣ, ದೇವರೆಂದರೆ ಭಯ. ದೇವರೆಂದರೆ ಭಯ, ದೇವರು ಮತ್ತೇನೂ ಅಲ್ಲ. ಅದನ್ನೊಂದು ವಿಚಾರ ಮಾಡ್ಕೊಳ್ಳಿ ನೀವು. ನಿಮ್ಮಲ್ಲಿ ಏನಾದರೂ ಆಗಬೇಕಾದ್ರೆ ನನ್ನ ಮಗ ನೌಕರದಾರಾಗಬೇಕು, ಅದಕ್ಕೆ ನಾನು ಭಯದಿಂದ ಭಕ್ತನ ಮಾಡ್ತೀನಿ. ನನಗೆ ಇವತ್ತು ಅಂಗಡಿಗೆ ಒಂದು ಎಲ್ಲರಿಗಿಂತ ನನಗೆ ಒಂದು 10,000 ವ್ಯಾಪಾರ ಆಗಬೇಕು, ಹೋಗಿ ಭಕ್ತಿಯಿಂದ ಮಾತಾಡ್ತೀನಿ, ಭಕ್ತಿಯಿಂದ ಅಡ್ಡ ಬೀಳ್ತೀನಿ. ಮತ್ತೊಂದು ಯಾವುದೇ ಕಾರಣ ನಾನು ಮಾಡಬೇಕಾದ್ರೆ ನನ್ನ ಸ್ವಾರ್ಥ ಇಟ್ಕೊಂಡು ನಾನು ದೇವರಿಗೆ ಹೂವು ಅರ್ಪಿಸ್ತೀನಿ ಹೊರತಾಗಿ ನಾನು ದೇವರಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸುವುದಿಲ್ಲ. ನನ್ನಲ್ಲಿರುವಂಥ ಸ್ವಾರ್ಥಕ್ಕೋಸ್ಕರ, ನನ್ನಲ್ಲಿರುವಂಥ ಒಂದು ಬೇಡಿಕೆಗೋಸ್ಕರ ನಾನು ದೇವರನ್ನ ನೆನೆಸ್ತೀನಿ ಹೊರತಾಗಿ ನಾನು ಆ ದೇವರನ್ನ ಭಯದಿಂದ ಮಾಡ್ತೀನಿ, ಭಕ್ತಿಯಿಂದ ಅಲ್ಲ. ಅದಕ್ಕೆ ನಮ್ಮ ಬುದ್ಧಿಯವರು ಏನು ಹೇಳ್ಬಿಡ್ತಾರೆ, ಭಯಭಕ್ತಿಯಿಂದ ದೇವರನ್ನು ನೆನೆಯಿರಿ ಅಂತ ಹೇಳ್ತಾರೆ. ನಾವು ಭಕ್ತಿಯನ್ನು ನೆನಪು ಹಾರಿಬಿಟ್ಟಿದ್ದೀವಿ, ಭಯದಿಂದ ದೇವರನ್ನ ನೆನಿತೀವಿ. ಇವತ್ತೊಬ್ಬ SSLC ಹುಡುಗ, ಅವನು ಪರೀಕ್ಷೆ ಬರೋಕೆ ಏನು ಹೋಗ್ತಾ ಇರಬೇಕಾದ್ರೆ ಅವನು ಅವರವ್ವ ಹೇಳ್ತಾಳೆ, ಅಲ್ಲಿ ಗದಿಗೆ ಹೋಗಿ ನಮಸ್ಕಾರ ಮಾಡಿ ಹೋಗಪ್ಪ, ನಿಮ್ಮ ಮನೆ ದೇವರಿಗೆ ನಮಸ್ಕಾರ ಮಾಡಿ ಹೋಗು. ಅಲ್ಲಿ ಹೇಳ್ತಾ ಇಲ್ಲ, ಅಮ್ಮ ಅಪ್ಪ ನಿನ್ನ ತಂದೆಗೆ ನಮಸ್ಕಾರ ಮಾಡಿ ಹೋಗು, ನಿನಗೆ ಕಲಿಸಿದ ಗುರುವಿಗೆ ನಮಸ್ಕಾರ ಮಾಡಿ ಹೋಗು ಅನ್ನೋದಿಲ್ಲ, ನಿನ್ನ ದೇವರಿಗೆ ನಮಸ್ಕಾರ ಮಾಡಿ ಹೋಗ್ತಾ, ನಿನ್ನ ಮನೆ ದೇವರಿಗೆ ನಮಸ್ಕಾರ ಮಾಡಿ ಹೋಗುತ್ತಾರೆ. ಯಾರು ಈ ಮನೆ ದೇವರು? ಅಣ್ಣ ಹೇಳಿದ್ರಲ್ಲ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ನಮ್ಮಲ್ಲಿರುವಂಥ ಆತ್ಮಶಕ್ತಿ ಏನಿದೆ ಅಲ್ಲ, ಆತ್ಮಸಾಕ್ಷಿ ಏನಿದೆಯಲ್ಲ, ಅದೇ ದೇವರು. ಬೆಳಗಿನಿಂದ ಸಂಜೆವರೆಗೂ ನಾವು ಅನ್ಯಾಯಗಳನ್ನು ಮಾಡಿ, ಅಧರ್ಮಗಳನ್ನು ಮಾಡಿ, ಇವನಾರವ ಇವನಾರವ ಎಂದು ಅವನನ್ನು ಹತ್ರ ಬಿಟ್ಕೊಳ್ಳದೆ. ಇದೀಗ ಇನ್ನೂ ಒಂದು ಮಾತು ಹೇಳ್ತಾ ಇದ್ರು, ನನ್ನ ಅಣ್ಣ ಹಾಡ್ತಾ ಇದ್ರು, ಅದನ್ನು ಎಷ್ಟು ಮಂದಿ ಅರ್ಥ ಮಾಡ್ಕೊಂಡಿದ್ದೀರಿ? ಆ ಆ ಆ ಆ ಹಾಡನ್ನು ಎಷ್ಟು ಜನ ಅರ್ಥ ಮಾಡ್ಕೊಂಡಿದ್ದೀವಿ? ಆ ಹಾಡಿನಲ್ಲಿ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, ಮೇಲು ಕೀಳೆನ್ನದೆ. ನಾವೆಂದಾದ್ರೂ ಅರ್ಥ ಮಾಡ್ಕೊಂಡಿದೀವ? ಮೇಲು ಕೀಳೆನ್ನದೆ ಬಸ್ ಪೂಜಿಸು. ನಾವು ಮೇಲು ಕೀಳನ್ನದೆ ನಮ್ಮ ಜೀವನದಲ್ಲಿ ಮೇಲು ಹಾಗೂ ಕೀಳು, ನಾನು ಇಲ್ಲಿಂದ ಬಿಟ್ಟು ನನ್ನ ಕೆಳಗೆ ಇಳಿಸ್ಬಿಟ್ರೆ ನಾನು ಎದ್ದು ಹೋಗ್ಬಿಡ್ತೀನಿ. ನನ್ನ ವೇದಿಕೆಯಿಂದ ನೀವು ಕೆಳಗಿಳಿಸಿ ಅಲ್ಲಿ ಕೂತ್ಕೊಂಡು ಭಾಷಣ ಕೇಳೋ ಪಾಟೀಲ ಅಂತಂದ್ಬಿಟ್ರೆ ಎದ್ದು ಹೋಗ್ಬಿಡ್ತೀನಿ ನಾನು. ಕಾರಣ ಏನಾಗಿದೆ ಅಂದರೆ, ನನ್ನಲ್ಲಿ ಆ ಮೇಲು ಕೀಳು ಅನ್ನುವಂಥ ಏನಿದೆ ಅಲ್ಲ, ಅದು ನನ್ನ ಹುಟ್ಟಿನಿಂದ ಬಂದ್ಬಿಟ್ಟಿದೆ. ನನ್ನ ತಂದೆ ಆಗಲಿ, ನನ್ನ ತಾಯಿ ಆಗಲಿ, ಅಥವಾ ನನ್ನ ಗುರುಗಳಾಗಲಿ, ಇದು ತಪ್ಪು, ಇದು ಬಸವಣ್ಣನ ರೀತಿಯಲ್ಲಿ ನೀನು ನಡಿಬೇಕಪ್ಪ, ಬಸವಣ್ಣನ ತತ್ವದಲ್ಲಿ ನಡಿಬೇಕು, ಬಸವಣ್ಣನ ಸಿದ್ಧಾಂತದಲ್ಲಿ ನಡಿಬೇಕು, ಶರಣರ ಸಿದ್ಧಾಂತದಲ್ಲಿ ನಡಿಬೇಕು ಅಂತ ನನಗೇನಾದರೂ ಅವರು ಇವತ್ತು ಹೇಳಿದ್ರೆ ನಾನು ಅಲ್ಲಿ ಕೆಳಗೆ ಕೂತ್ರೇನು ಅಲ್ಲಿ ಕೂತ್ರೇನು, ನಾನು ಕೇಳ್ತಾ ಇರೋದು ಶಿವನುಡಿ ನನ್ನ ಕಿವಿಗೆ ಬೀಳ್ತಾವ, ಅದು ಅಷ್ಟೇ ಸಾಕು ಅಂತ ಕೂಡ್ತಿದ್ದೆ. ಆದರೆ ಅದು ಇವತ್ತು ನಮ್ಮಲ್ಲಿ ಯಾರ ಬಳಿ ಉಳಿದಿಲ್ಲ. ಇವತ್ತಿಗೆ ಬೈ ಎನಿ ಚಾನ್ಸ್ ನಮ್ಮ ಕೇಂದ್ರ ಸರ್ಕಾರದವರಾಗಲಿ, ನಮ್ಮ ರಾಜ್ಯ ಸರ್ಕಾರದವರಾಗಲಿ, ಅಥವಾ ಯುಎನ್ದವರಾಗಲಿ ಈ ಧರ್ಮ ಇದಕ್ಕೆ ರೆಕಗ್ನೈಸೇಷನ್ ಕೊಟ್ಬಿಟ್ರೆ ಜಗತ್ತಿನಲ್ಲಿ ಯಾವುದೇ ಧರ್ಮ ಉಳಿದಿಲ್ಲ, ಇಷ್ಟು ಮಾತ್ರ ಹೇಳ್ತೀನಿ. ಕಾರಣ ಏನಪ್ಪ ಅಂದರೆ ಈ ಧರ್ಮದಲ್ಲಿ ಏನೂ ಇಲ್ಲ. ದುಡಿ, ತಿನ್ನು, ಉಳಿದದ್ದನ್ನು ಹಂಚ್ಕೊ. ನಿನ್ನ ತಾಟಿನಲ್ಲಿರುವಂಥ ಅನ್ನದಲ್ಲಿ ನಿಮ್ಮ ಮನೆಯಲ್ಲಿರುವಂಥವ್ರು ಎಲ್ಲರೂ ಕೂತು ಉಂಡ್ರಿ. ಇನ್ನೂ ಹೆಚ್ಚಾದರೆ ಪಕ್ಕದ ಮನೆಯಿಂದ ಕರ್ಕೊಂಡು ಬಂದು ಅವನಷ್ಟು ಊಟ ಮಾಡಿಸ್ರಿ. ಇದು ಯಾವ ಧರ್ಮದಲ್ಲಿದೆ ಇದೆ ಹೇಳಿ? ಅದಕ್ಕೆ ನಾವು ದಾಸೋಹ ಅಂತೀವಿ. ದಾಸೋಹ ದಾನ ಅಲ್ಲ, ದಾನ ಕೊಡುವುದು. ದಾಸೋಹ ಕೂಡಿ ಉಣ್ಣುವುದು. ದಾಸೋಹ ಏನಪ್ಪ ಅಂದರೆ, ನಾವು ತಂದೆಯಿಂದ 4 ಮಕ್ಕಳಿದ್ದೀವಿ ಅಂತ ಇಟ್ಕೊಳ್ಳಿ. ನಮ್ಮ ತಂದೆಯ ಆಸ್ತಿಯಲ್ಲಿ 4 ಮಕ್ಕಳಿಗೆ ಏನು ನಮ್ಮ ಪಾಲು ಬರ್ತದಲ್ಲ, ಅದೇ ಥರ ಪ್ರತಿಯೊಂದು ಧಾನ್ಯದಲ್ಲಿ ಅಥವಾ ಆಹಾರದಲ್ಲಿ ಅಥವಾ ಸಂಪತ್ತಿನಲ್ಲಿ ಎಲ್ಲರದು ಹಕ್ಕಿದೆ. ಆ ಹಕ್ಕನ್ನು ನಾವು ಏನು ಮಾಡ್ತಾ ಇದ್ದೀವಿ, ಆ ದಾನದಲ್ಲಿಲ್ಲ. ದಾನ ಅನ್ನೋದು ನನ್ನದು ಮಾತ್ರ ಆಗುತ್ತೆ. ನಾನು ನಿಮ್ಮ ಕೈಗೆ ಎತ್ತಿ ಕೊಟ್ಟಾಗ ಅದು ನಿಮ್ಮದಾಗತ್ತೆ. ಆದರೆ ದಾಸೋಹದಲ್ಲಿ ಏನಿದೆಯಪ್ಪ ಅಂದರೆ, ನಾನು ಹಾಗೂ ನಿಮ್ಮಲ್ಲಿ ಇರುವಂಥ, ನಿಮಗೂ ಕೂಡ ನನ್ನಲ್ಲಿ ಇರುವಂಥ ಇದರಲ್ಲಿ 100% ಹಕ್ಕಿದೆ. ಅದು ದಾಸೋಹ.